T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಹಣ ಸರ್ವವ್ಯಾಪಿಯಾಗಿರ್ತಕ್ಕಂಥದ್ದು, ಕೆಲವೊಬ್ಬರಿಗೆ ಸರ್ವಸ್ವ ಆಗಿರ್ತಕ್ಕಂಥದ್ದು, ಕೆಲವೊಬ್ಬರಿಗೆ ಶ್ರಮದ ಫಲ ಆಗಿರ್ತಕ್ಕಂಥದ್ದು. ಏನೇ ಇರಲಿ, ಹಣ ಹಣ. ಈ ಒಂದು ಸ್ಥಿತಿಯಲ್ಲಿ ನೀವು ಆರ್ಥಿಕವಾಗಿ ಒಂದು ಪ್ರಬಲವಾಗಿ ಬೆಳವಣಿಗೆ ಆಗಬೇಕು. ಇದನ್ನು ಹೊರತುಪಡಿಸಿ ಏನೋ ಒಂದು ಕಡೆ ಯಾರಿಗೋ ಸಾಲ ಕೊಟ್ಬಿಡ್ತಾರೆ. ನೀವು ಸೇವಿಂಗ್ ಮಾಡಿರೋದು ಅಥವಾ ರಿಟೈರ್ಮೆಂಟ್ ಆಗಿರೋದು ಅಥವಾ ನಿಮ್ಮ ಹತ್ರ ಇರೋದು ಇಲ್ಲದೆ ಇರೋದು ಇನ್ನೊಬ್ಬರ ಹತ್ರ ತೊಗೊಂಡು ಅಥವಾ ಮಾರಿ ಅಡ ಇಟ್ಟು ಏನೋ ಒಂದು ಹಣ ತರ್ತೀರ. ಆ ಹಣವನ್ನು ಇನ್ನೊಬ್ಬರಿಗೆ ನೀವು ಸಹಾಯನೋ ಅಥವಾ ಬಡ್ಡಿಗೋ ಏನೋ ಒಂದು ಕೊಡ್ತೀರ. ಅದು ನಿಮ್ಮ ವೈಯಕ್ತಿಕ ವಿಷಯ. ಸಹಾಯ ಅದು ಅನುಪಯುಕ್ತ, ಅದು ಬೇರೆ ವಿಷಯ. ಬಡ್ಡಿಗಾಗಿ ಕೊಡೋದು ಅಥವಾ ನಿಮ್ಮ ಯಾರೋ ಪುಸಲಾಯಿಸ್ತಾರೆ ಆ ಒಂದು ನಿಟ್ಟಿನಲ್ಲಿ ಕೊಡೋದು, ಅದು ಸಹಾಯ. ಈ ರೀತಿಯಾಗಿ ನೀವು ಕೊಟ್ಟಿರ್ತಕ್ಕಂಥ ಹಣ ಸಕಾಲದಲ್ಲಿ ನಿಮ್ಗೆ ಕೊಡದೆ ಮನುಷ್ಯ ಓಡೋಗಿರ್ತಾನೆ, ಊರು ಬಿಟ್ಟು ಮನೆ ಬಿಟ್ಟು. ಮನೇಲಿದ್ದರೂ ಇಲ್ಲ ಅಂತ ಹೇಳ್ತಾನೆ, ಅಥವಾ ಅವನು ರಾತ್ರೋರಾತ್ರಿ ಮನೆ ಖಾಲಿ ಮಾಡ್ಕೊಂಡು ಪಲಾಯನ ಮಾಡ್ತಾನೆ, ಅಥವಾ ಕೇಳೋಕೆ ಹೋದರೆ ಕೊಡೋದಿಲ್ಲ, ನನ್ನ ಕೈಲಾಗಲ್ಲ, ಏನು ಮಾಡ್ತೀರಾ ಮಾಡ್ಕೊಂಡು ಹೋಗ್ರಿ ಅಂತಾನೆ. ಅಥವಾ ಕೇಳಿದ್ರು ಕೂಡ ಇವತ್ತು ನಾಳೆ ಸಂಜೆ ಬೆಳಿಗ್ಗೆ ಈ ರೀತಿಯಾಗಿ. ಅಥವಾ ನಿಮ್ಮ ಫೋನ್ನ ಬ್ಲಾಕ್ ಮಾಡ್ತಾನೆ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಈ ರೀತಿ. ಬದುಕಿದ್ರೆ ಕೊಡೋಣ ಹೋಗ್ರಿ ಅಂತ ಹೇಳ್ತಾರೆ, ಉಡಾಫೆ. ಯಾಕಂದರೆ ತಗೊಳವಾಗಿರ್ತಕ್ಕಂತಹ ಒಂದು ಸ್ಥಿತಿ ಕೊಡವಾಗಿಲ್ಲ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಇಂಥ ಒಂದು ಸಮಸ್ಯೆಗೆ ಸಿಕ್ಕಾಕೊಂಡಾಗ, ಅಂದರೆ ನೀವು ಹಣ ಕೊಟ್ಟು ತಗೊಂಡಿರೋ ವ್ಯಕ್ತಿ ನಿಮ್ಮನ್ನು ಅಸಡ್ಡೆಯಾಗಿ ಒಂದು ರೀತಿ ನಿಕೃಷ್ಟವಾಗಿ ನೋಡ್ತಾ ಇದ್ದರೆ, ತಗೊಂಡು ಓಡೋಗಿದ್ರೆ, ಅಥವಾ ನಿಮ್ಮನ್ನು ಹತ್ತಿರ ಕೂಡ ಸೇರಿಸ್ತಾ ಇದ್ದರೆ, ನಿಮ್ಮ ಹಣನ ನಿಮ್ಗೆ ಕೊಡಲಿಕ್ಕೆ ಸತಾಯಿಸ್ತಾ ಇದ್ದರೆ, ಅಥವಾ ಏನೋ ಒಂದು ರೀತಿಯಲ್ಲಿ ಬೇಕಾಬಿಟ್ಟಿಯಾಗಿ ನಿಮ್ಮ ಮೇಲೆ ಪ್ರಹಾರ ಮಾಡ್ತಾ ಇದ್ದರೆ, ಯಾವುದೂ ಸಹ ತಲೆ ಕೊಡಿಸ್ ಕಳಿಸ್ಕೊಳ್ಳದೆ ನೆಮ್ಮದಿಯಾಗಿ ಆರಾಮಾಗಿ ಆ ವ್ಯಕ್ತಿ ಇದ್ದಾನೆ ಅಂತಂದರೆ ನಿಮ್ಮ ದರಿದ್ರ ಶುರು ಆಯಿತು ಅಂತ ಲೆಕ್ಕನೇ. ಯಾಕಂದರೆ ಹಣ ಅದು ನಿಮ್ಮದದು, ಯಾರ ಹತ್ರ ಇಸ್ಕೊಂಡಿದ್ರು ಅಥವಾ ಕೊಟ್ಟಿದ್ರು ಏನು ಮಾಡಿದ್ರು ಅದು ಬಿಟ್ಟಿದ್ದು ನಿಮ್ಮದು. ಸುಮ್ಮನೆ ದುಡಿಲಿಕ್ಕಾಗೋದಿಲ್ಲ. ಒಂದು ರೂಪಾಯಿ ದುಡಿಬೇಕಂದ್ರೆ ಅದು ಶ್ರಮದ ಫಲ ಎಂಬುದಾಗಿ ಹೇಳ್ತೇವೆ ನಾವು. ಈ ರೀತಿಯಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೇನು ಮಾಡ್ಬೋದು? ನಿಮ್ಮ ಕೊಟ್ಟಿರ್ತಕ್ಕಂಥ ಹಣ ಬರೋದಿಲ್ಲ, ತೊಗೊಂಡು ಓಡೋಗಿದ್ದಾನೆ, ಮತ್ತೊಂದಾಗಿದೆ, ಏನೋ ಒಂದಾಗಿದೆ, ಸಮಸ್ಯೆ ಆಗಿದೆ, ಒಟ್ಟು ಹಣ ಬರ್ತಾ ಇಲ್ಲ. ಈ ಸ್ಥಿತಿಯಲ್ಲಿದ್ದಾಗ ಈ ಪರಿಹಾರವನ್ನು ಮಾಡ್ಬೋದು ತಾವು. ಸೋಮವಾರ ದಿವಸ ತಾವು ಈ ಒಂದು ಪರಿಹಾರವನ್ನು ಮಾಡಿ.
ಸೋಮವಾರ ದಿನ ತಾವು ಐದು ದೊಡ್ಡ ಮಟ್ಟದ ಗೋಮತಿ ಚಕ್ರವನ್ನು ತೆಗೆದುಕೊಳ್ಳಿ. ಸ್ವಲ್ಪ ದೊಡ್ಡದಾಗಿರ್ತಕ್ಕಂತಹ ಗೋಮತಿ ಚಕ್ರವನ್ನು ತೆಗೆದುಕೊಳ್ಳಿ. ನಂತರ ಅದನ್ನು ಹಾಲಲ್ಲಿ ಶುಚಿಯಾಗಿ ತೊಳೆಯಿರಿ, ಹಾಲಲ್ಲಿ ತೊಳೆಯಿರಿ. ಆನಂತರ ಆ ಗೋಮತಿ ಚಕ್ರದ ಮೇಲೆ ಕಪ್ಪು ಬಣ್ಣದಲ್ಲಿ, ಕಪ್ಪು ಬಣ್ಣದ ಮಸಿ, ಬ್ಲ್ಯಾಕ್ ಇಂಕು ಪೆನ್ ಆಗಿರ್ಬೋದು ಅಥವಾ ಕಪ್ಪು ಬಣ್ಣದ ಇದ್ಲು ಏನಾದರೂ ಒಂದು ತೆಗೆದುಕೊಂಡು ಆ ವ್ಯಕ್ತಿಯ ಹೆಸರನ್ನು ಬರೀರಿ. ಯಾರು ನಿಮ್ಮ ದುಡ್ಡು ತಗೊಂಡಿದ್ದಾರೆ, ತಗೊಂಡು ತಗೊಂಡು ಓಡೋಗಿದ್ದಾನೆ, ಅಥವಾ ನಿಮ್ಗೆ ಸತಾಯಿಸ್ತಾ ಇದ್ದಾನೆ, ನಿಮ್ಗೆ ಸುಳ್ಳು ಹೇಳ್ತಾ ಇದ್ದಾನೆ, ಕೊಡಬೇ ಕೊಡಬೇಕು ಅಥವಾ ಕೊಡಬಾರ್ದು ಎಂಬತಕ್ಕಂತಹ ಮನಸ್ಥಿತಿಯಲ್ಲಿದ್ದಾನೆ, ಆ ವ್ಯಕ್ತಿಯ ಹೆಸರನ್ನು ಕಪ್ಪು ಮಸಿ, ಕಪ್ಪು ಇಂಕು ಅಥವಾ ಕಪ್ಪು ಇದ್ದಲಿನಲ್ಲಿ ಏನಾದರೂ ಒಂದು ಬರೀರಿ ಗೋಮತಿ ಚಕ್ರದ ಮೇಲೆ. ನಂತರ ಅದು ಬಿಳಿ ಬಣ್ಣದ ಬಟ್ಟೆಯಲ್ಲಿ ತಾವು ಕಟ್ಕೊಳ್ಳಿ. ಆ ನಂತರ ಒಂದು ಮುಷ್ಟಿ ಅಕ್ಕಿಯನ್ನು ಅದರ ಮೇಲೆ ಹಾಕಿ, ಅಂದರೆ ಅದು ಬಿಳಿ ಬಟ್ಟೆಯಲ್ಲಿ ಆ ಗೋಮತಿ ಚಕ್ರವನ್ನು ಇಡಿ. ಆ ನಂತರ ಅದರ ಮೇಲೆ ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ, ಆ ಅಕ್ಕಿಯನ್ನು ಹಾಕಿದ ನಂತರ ಅದನ್ನು ಗಂಟು ಕಟ್ಕೊಳ್ಳಿ. ಈ ರೀತಿ ಗಂಟು ಕಟ್ ಕಟ್ಟಿಕೊಂಡ ನಂತರ ತಾವು ಅದನ್ನು ತಲೆ ಮೇಲಿಂದ ಒಂದು ಮೂರು ಸಲನೋ ಏಳು ಸಲ ನಿವಾಳಿಸಿ, ತಲೆ ಮೇಲೆ, ತಲೆ ಸುತ್ತ ಹೀಗೆ ಒಂದು, ಹೀಗೆ ಒಂದು, ಕ್ಲಾಕ್ ವೈಸು ಮತ್ತು ಆ್ಯಂಟಿ ಕ್ಲಾಕ್ ವೈಸ್, ಗಡಿಯಾರದ ಚಲನೆ ವಿರುದ್ಧ ಚಲನೆ, ಈ ರೀತಿಯಲ್ಲಿ ಮೂರು ಸಲನೋ ಏಳು ಸಲನೋ ತಾವು ತಿರುಗಿಸಿ ನಂತರ ಹರಿಯುವ ನೀರಿಗೆ ಬಿಡಿ. ಈ ಥರ ತಾವು ಎರಡು ಸೋಮವಾರ ದಿವಸ ಮಾಡಬೇಕು. ಮೊದಲು ಒಂದು ಸೋಮವಾರ, ತದನಂತರ ಮತ್ತೊಂದು ಸೋಮವಾರ, ಈ ರೀತಿ ಎರಡು ಸೋಮವಾರ ಈ ಕ್ರಿಯೆಯನ್ನು ತಾವು ಮಾಡೋದ್ರಿಂದ ಖಂಡಿತ ನೀವು ಕೊಟ್ಟಿರ್ತಕ್ಕಂಥ ಹಣ ನಿಮ್ಗೆ ವಾಪಸ್ ಬರುತ್ತೆ. ಹಣ ತಗೊಂಡು ಓಡೋಗಿರೋನು ವಾಪಸ್ ಬಂದು ಹಣ ಕೊಡ್ತಾನೆ. ಚಿಂತೆ ಮಾಡಬೇಡಿ. ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು, ವಿಚಾರವನ್ನು ಅರ್ಥೈಸ್ಕೊಂಡು ತಾವು ಸರಿಯಾದ ನಿಟ್ಟಿನಲ್ಲಿ ಈ ಕ್ರಮವನ್ನು ಮಾಡಿ ಖಂಡಿತವಾಗಿ ಫಲ ಪಡಿಬೋದು. ಕೊಟ್ಟಿರ್ತಕ್ಕಂಥ ಹಣ ಅಥವಾ ಹಣ ತೊಗೊಂಡು ಓಡೋಗಿದ್ರೆ ಚಿಂತೆ ಬೇಡ. ಈ ಪರಿಹಾರ ಮಾಡಿ ಶುಭ ಫಲ, ಶುಭ ವಿಚಾರಗಳು ನಿಮಗೆ ಖಂಡಿತ ಕಾಣುತ್ತೆ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ. ಕಚೇರಿ ಮತ್ತು ಮನೆ ಎರಡೂ ಕೂಡ ಇದೆ. ಕರೆ ಮಾಡಿ ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಅಥವಾ ದೂರದಲ್ಲಿರ್ತೀರ, ಬರಲಿಕ್ಕೆ ಸಾಧ್ಯ ಆಗದೆ ಇರೋರು ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
T V Kannada.